ಕಿರುತೆರೆ ವಿಲನ್ಗೆ ಮದುವೆಯೇ ಉರುಳಾಯ್ತಾ? ವಿಲನ್ ಪಾತ್ರಗಳ ಮೂಲಕ ಕಿರುತೆರೆ ಪ್ರೇಕ್ಷಕರನ್ನ ಆವರಿಸಿಕೊಂಡಿದ್ದವರು shobitha Shivanna. ಹಲವಾರು ಸೀರಿಯಲ್ಗಳು, ಸಿನಿಮಾಗಳಲ್ಲಿ ನಟಿಸಿದ್ರು. ಇವರಿಗೆ ನೇಮು ಫೇಮು ತಂದುಕೊಟ್ಟಿದ್ದದ್ದು ಬ್ರಹ್ಮಗಂಟು ಧಾರಾವಾಹಿಯ ಪಿಂಕಿ ಅನ್ನೋ ಪಾತ್ರ. ಕಳೆದ ವರ್ಷ ಮದುವೆಯಾದ ಬಳಿಕ ಈಕೆ ಬಣ್ಣದ ಲೋಕದಿಂದ ದೂರ ಸರಿದಿದ್ರು. ಇದೀಗ ಈ ನಟಿ ಸುದ್ದಿಯಾಗಿರೋದು ಆತ್ಮಹತ್ಯೆಯ ಮೂಲಕ. ಸಕಲೇಶ್ಪುರ ಸೀಮೆಯ ಈ ಹುಡುಗಿಯ ಹಠಾತ್ ನಿರ್ಗಮನ ಸಹಜವಾಗಿಯೇ ಶಾಕ್ ಕೊಟ್ಟಿದೆ. ಖುದ್ದು ಈ ಬಗ್ಗೆ ತನಿಖೆ ನಡೆಸ್ತಾ ಇರೋ ಪೊಲೀಸರಿಗೆ shobitha ಆತ್ಮಹತ್ಯೆ ಪ್ರಕರಣ ಕಗ್ಗಂಟಾಗಿ ಕಾಡಲಾರಂಭಿಸಿದೆ. ಯಾಕಂದ್ರೆ ಆಕೆಯ ಬದುಕು ಎಲ್ಲಾ ದಿಕ್ಕಿನಿಂದಲೂ ಸರಿಯಾಗಿತ್ತು. ಗಂಡ, ಅಪ್ಪ, ಅಮ್ಮ, ಒಡಹುಟ್ಟಿದವರೊಂದಿಗೆ ಆತ್ಮೀಯವಾಗಿ ಮಾತಾಡಿ ಇಷ್ಟರಲ್ಲೇ ಊರಿಗೆ ಬರೋದಾಗಿ ಸಂಭ್ರಮಿಸಿದ್ದ ಈ ಹುಡುಗಿ ಮಾರನೇ ಮುಂಜಾವಿನ ಹೊತ್ತಿಗೆಲ್ಲ ಹೆಣವಾಗಿದ್ಲು. ಹಾಗಿದ್ದ ಮೇಲೆ ಈ ಸಾವಿನ ಸುತ್ತ ಸಹಜವಾಗಿಯೇ ಅನುಮಾನಗಳ ಪಹರೆ ಶುರುವಾಗಿದೆ. ಹಾಸನ ಜಿಲ್ಲೆಯ ಸಕಲೇಶ್ಪುರದವರು shobitha. ತಂದೆ ತಾಯಿ ಕಾಫಿ ತೋಟದ ಮಾಲೀಕರು. ತೀರಾ ಶ್ರೀಮಂತಿಕೆ ಇಲ್ಲದಿದ್ರೂ ಬಡವರೇನಲ್ಲ. ಈ ಭಾಗದಲ್ಲಿಯೇ ಓದು ಮುಗಿಸಿಕೊಂಡಿದ್ದ shobithaಗೆ ಆರಂಭದಿಂದಲೂ ನಟಿಯಾಗಬೇಕೆಂಬ ಕನಸಿತ್ತು. ಅದರ ಚುಂಗು ಹಿಡಿದು ಬೆಂಗಳೂರಿಗೆ ಬಂದಿದ್ದ shobitha ಎರಡ್ ಸಾವಿರದ ಹತ್ತರಲ್ಲಿ ಪ್ರಸಾರವಾಗಿದ್ದ ಕೃಷ್ಣ ರುಕ್ಮಿಣಿ ಧಾರಾವಾಹಿಯ ಮೂಲಕ ಬಣ್ಣ ಹಚ್ಚಿದ್ರು. ಆ ಬಳಿಕ ನಿನ್ನಿಂದಲೇ, ಮನಸ್ಸೆಲ್ಲ ನೀನೆ ಮುಂತಾದ ಹಲವಾರು ಸೀರಿಯಲ್ಗಳ ಮೂಲಕ ಜನಪ್ರಿಯತೆ ಪಡೆದುಕೊಂಡಿದ್ರು. ಓರ್ವ ನಟಿಯಾಗಿ ಬೇಡಿಕೆ ಹೊಂದಿದ್ದ shobitha ಒಂದಷ್ಟು ಸಿನಿಮಾಗಳಲ್ಲಿಯೂ ನಟಿಸುವ ಮೂಲಕ ಸೈ ಅನಿಸಿಕೊಂಡಿದ್ರು. ವಿಶೇಷವಾಗಿ ಬ್ರಹ್ಮಗಂಟು ಸೀರಿಯಲಿನ ಪಿಂಕಿ ಅನ್ನೋ ವಿಲನ್ ರೋಲ್ shobithaಗೆ ಭಾರೀ ಹೆಸರನ್ನ ತಂದುಕೊಟ್ಟಿತ್ತು. ಸೀರಿಯಲ್ ಲೋಕದಲ್ಲಿ ಬೇಡಿಕೆ ಇರುವಾಗಲೇ ಕಳೆದ ವರ್ಷ shobitha ಸುಧೀರ್ ಎಂಬ ಸಾಫ್ಟ್ವೇರ್ ಇಂಜಿನಿಯರ್ ಅನ್ನ ಮದುವೆಯಾಗಿದ್ರು. ಸಾಮಾನ್ಯವಾಗಿ ಹೀಗೆ ಫೇಮಸ್ ಆದ ನಟಿಯರ ಮದುವೆಯಲ್ಲಿ ನಟ ನಟಿಯರ ದಂಡು ನೆರೆಯುತ್ತೆ. ಆದ್ರೆ ಕಿರುತೆರೆ ಸಿನಿಮಾ ರಂಗದ ಕೆಲವೇ ಕೆಲ ಮಂದಿಯನ್ನ ಬಿಟ್ರೆ ಮತ್ಯಾರೂ shobitha ಮದುವೆಯಲ್ಲಿ ಹಾಜರಿರಲಿಲ್ಲ. shobithaರಂಥ ನಟಿಯರು ಮದುವೆಯಾದ ಬಳಿಕ ಪತಿಯೊಂದಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಮಿಂಚೋದಿದೆ. ಆದ್ರೆ ಈಕೆ ತನ್ನ ಗಂಡನನ್ನ ಪರಿಚಯ ಮಾಡಿಸಿರ್ಲೇ ಇರಲಿಲ್ಲ. ಇದು ಅನೇಕ ಅನುಮಾನಗಳಿಗೆ ಎಡೆ ಮಾಡಿಕೊಡುವಂತಿದೆ. ಗಂಡ ಸುಧೀರ್ ಸಾಫ್ಟ್ವೇರ್ ಉದ್ಯೋಗಿ. ಈ ಕಾರಣದಿಂದ shobitha ಹೈದರಾಬಾದ್ನಲ್ಲಿ ನೆಲೆಸಿದ್ರು. ಮದುವೆಯ ನಂತರ ನಟನೆಯಿಂದ ದೂರಾಗಿ ತಮ್ಮೊಂದಿಗೆ ನಟಿಸಿದ್ದ ಕಲಾವಿದರ ಸಂಪರ್ಕವನ್ನು ಆಕೆ ಕಡಿದುಕೊಂಡಿದ್ರು. ಈ ಮದುವೆ shobithaಗೆ ಇಷ್ಟವಿರ್ಲಿಲ್ವಾ? ಮನೆಯವರ ಪ್ರೀತಿಗೆರೆ ಕಟ್ಟು ಬಿದ್ದು ಆಕೆ ಒಪ್ಕೊಂಡಿದ್ರಾ? ನಟಿಯಾಗಿ ಬೆಳೆಯೋ ಕನಸು ಹೊಂದಿದ್ದ shobithaಗೆ ಮದುವೆ ಅನ್ನೋದೇ ಉರುಳಾಯ್ತಾ?
ಇಂಥ ಒಲ್ಲದ ಮದುವೆಯಿಂದ ಗಟ್ಟಿ ಮನಸ್ಸಿನ ಅದೆಷ್ಟೋ ನಟಿಯರು ಹೊರ ಬಂದಿದ್ದಿದೆ, ಸ್ವತಂತ್ರವಾಗಿ ಬದುಕು ಕಟ್ಟಿಕೊಂಡಿದ್ದೂ ಇದೆ. ಆದ್ರೆ ಪೋಷಕರನ್ನು, ಒಡಹುಟ್ಟಿದವರನ್ನು ಅತೀವವಾಗಿ ಪ್ರೀತಿಸ್ತಾ ಇದ್ದ shobitha ತನ್ನ ಕನಸುಗಳನ್ನ ಪ್ರೀತಿಗಾಗಿ ಒತ್ತೆ ಇಟ್ರಾ? ಒಳಗೊಳಗೆ ಇದರ ಬಗ್ಗೆ ಮರುಗುತ್ತಾ ಖಿನ್ನತೆಯಿಂದ ಬಳಲಲಾರಂಭಿಸಿದ್ರ? ಇಂಥ ಹತ್ತಾರು ಪ್ರಶ್ನೆಗಳು ಸಹಜವಾಗಿಯೇ ಮೂಡಿಕೊಳ್ಳುತ್ತವೆ. ಹೀಗೆ ಆವರಿಸಿಕೊಳ್ಳುವ ಖಿನ್ನತೆ ದೈಹಿಕವಾಗಿ ಯಾವ ಪರಿಣಾಮವನ್ನು ತೋರಿಸುವುದಿಲ್ಲ. ನೋಡ ನೋಡುತ್ತಲೇ ಅದು ಸ್ವಮರೂಕವಾಗಿ ಒಳಗಿನೊಂದಿಗೆ ಕೊಲ್ಲಲಾರಂಭಿಸುತ್ತೆ. ಆತ್ಮಹತ್ಯೆಯಂತ ದುಡುಕಿನ ನಿರ್ಧಾರಕ್ಕೂ ವಶವಾಗಿಸುತ್ತೆ. ಗಂಡನೊಂದಿಗೆ ರಾತ್ರಿಯ ಊಟ ಮಾಡಿ ಸಹೋದರಿಯೊಂದಿಗೆ ವಿಡಿಯೋ ಕಾಲ್ನಲ್ಲಿ ನಗುನಗುತ್ತಾ ಮಾತಾಡಿದ್ದ shobitha ಅದಾಗಿ ಗಂಟೆ ಕಳೆಯೋದ್ರೊಳಗೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈ ಸಾವು ಇದೀಗ ನಾನಾ ದಿಕ್ಕಿನಲ್ಲಿ ಪ್ರಶ್ನೆಗಳನ್ನ, ಅನುಮಾನಗಳನ್ನ ಹುಟ್ಟು ಹಾಕಿದೆ.